ಹಲೋ.
ಹಲೋ.
ಎಲ್ಲಿದಿಲೇ?
ಹೇಳಿ.
ಎಲ್ಲಿದ್ಯಾ ಅಂತ?
ಇಲ್ಲ ಹಳೆ ಮನೆ ತವೀನಿ ಹೇಳ್ರಿ.
ಬಾಯ್ಲಿ ಮನೆ ತಕೆ.
ಯಾಕೆ ಯಾಕೆ ಹಿಂಗೆ ಕೋಪ ಹೋಗಿದ್ದೀರಿ? ಏನಾಯ್ತು?
ಬುವಾ ಬಾ, ಅಪ್ಪನ ಮನೆ ಆಸ್ತಿ ಹೊಡೆಗೆ ನಿಂತಿದ್ಯಲ್ಲ, ಬಂದಾರೆ ಬಾ ಬರ್ಕೊಡಕ್ಕೆ.
ಏನ ಏನ್ರಿ?
ಬಾರೇ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆರು ಬಂದಾರೆ, ಅದೇನೋ ನೋಟಿಸ್ ಕಳ್ಸಿದಿಲ್ಲ ಅದಕ್ಕೆ.
ಯಾವ ನೋಟಿಸ?
ಓಹೋ ಲೇ, ಮುಳ್ಳು ಮುಳ್ಳಿ ಆಡ್ಬೇಡ ನೀನು. ಬಾಯ್ಲಿ ಬಾಯ್ಲಿ ಮನೆ ತಕೆ.
ಹಲೋ.
ಬಾಯ್ಲಿ ಅಂತ ಹೇಳ್ತಾರ ನಿನಗೆ.
ಹ್ಞೂ, ಏನಂದ್ಲು ಮಗ?
ಬರ್ತೀನಿ ಅಂತ ಅವಳೆ, ಬರ್ಲಿ ಸುಮ್ಕಿರಿ, ಇಳಿಸ್ತೀನಿ ಸರಿಯಾಗಿ.
ಅಯ್ಯೋ, ಏನು ಮಾತಾಡಬೇಡ ಸುಮ್ಕಿರು ಮಗ, ಏನು ಮಾತಾಡಬೇಡ ಸುಮ್ಕಿರು. ಅಣ್ಣ ಅದಕ್ಕೆ ಹ್ಞೂ ಈಗ ಬಂದ್ರ ಅಂಕನವ ಈಗ ಬಂದ.
ಅಲ್ಲ ಕಲೆ, ಏನು ಅನ್ಬೇಕಲ್ಲ ನಿನಗೆ? ಏನು ಅನ್ಬೇಕು?
ಏನ್ರಿ ನಾನೇನು ಮಾಡಿದೆ ಅಂತ ಹಿಂಗೆ ಮಾತಾಡಿರಿ ನೀವು?
ಇನ್ನೇನು ಮಾಡಬೇಕು? ಯಾಕೆ ನೋಟಿಸ್ ಕಳ್ಸಿದಿ ನೀನು? ನಾನು ಏನಂದೆ ಅವತ್ತು? ಏನಂತಂದ್ಲೆ ನಿನಗೆ ನಾನು? ಏನಂದೆ ಅಂತ? ನಾನು ಬೇಡ, ಅವ್ರ ಆಸ್ತಿ ನಮಗೆ ಬೇಡ, ನಾವು ಇರೋಷ್ಟಕ್ಕೆ ಚೆನ್ನಾಗಿ ತೃಪ್ತಿ ಪಡೋದ, ನಮಗೂ ದೇವ್ರು ಬೇಕಾದ ಕೊಟ್ಟವನೇ ಅಂತ ಅನ್ನೋ ಇಲ್ವೋ? ಅನ್ನೋ ಇಲ್ವೋ ಹೇಳಲೆ?
ಅಂದ್ರಿ ಇಲ್ಲ ಅಂತ ಯಾರಂದರು?
ಮತ್ತೆ ಮತ್ತೇನು ನನಗೆ ಮಿಕ್ ಮೀರಿ ನನ್ನ ಮೀರಿ ನೀನು ನೋಟಿಸ್ ಕಳ್ಸಿದ್ದೀಯ ಅವ್ರಿಗೆ?
ನಾನು ಯಾವ ಕಳ್ಸಿದನು?
ಆಹಾ, ಈ ನಾಟಕಗಳ ಮಾತ್ರ ಅಯ್ಯಪ್ಪ.
ನನ್ನ ದೇವ್ರಣಗೂ ನಾನು ಕಳಿಸಿಲ್ಲ. ನಾನು ಆವತ್ತು ಲಾಯರ್ ಮೀಟ್ ಮಾಡಿ ನಿಜವೇ ಕಮಲಕ್ಕ ಇದ್ಲಲ್ಲ ಆಗ, ಅವಳು ಕರ್ಕೊ ಹೋಗಿದ್ಲಲ್ಲ, ಆಗ ಹೇಳ್ಬಿಟ್ಟು ಬಂದಿದೆ. ಆಮೇಲೆ ಅತ್ತಿ ಅತ್ತಾಗ ಹೋಗಿಲ್ಲ ನಾನು, ಒಂದು ದಿವಸ ಅಷ್ಟೇ ಹೋಗಿದ್ದು ನಾನು. ಆಗ ಏನೋ ಬರ್ಸ್ಬಿಟ್ಟು ಬಂದಿದ್ವಲ್ಲ, ಅದಕ್ಕೆಲ್ಲ ಬಂದಿರಬೇಕು. ನಾನು ಇಷ್ಟು ದಿವಸ ಆದ್ರೂ ನಾನು ಹೋಗಿದ್ದಾನ, ನಿನಗೆ ಬೇಡ ಅಂದಮೇಲೆ ನನಗೆ ಯಾಕೆ ಅಂದ್ಬಿಟ್ಟು ನಾನು ಸುಮ್ಮನೆ ಆದ್ನಲ್ಲ.
ಯಾಕೆ ಸದಿ, ಯಾಕೆ ನಾವು ಏನು ಅನ್ಯಾಯ ಮೋಸ ಮಾಡಿದವ ನಿನಗೆ? ಹಾಂ, ಈ ಕರಿತಿತ್ತಿಲ್ವ, ಬಾವಣಿಸ್ತಿತ್ತಿಲ್ವಾ? ನಿನ್ನ ಕೈಯಾರ ನೀನೇ ಮಾಡ್ಕೊಬಿಟ್ಟು ಇವತ್ತು ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ, ಸರಿಯಾ ನೀನು?
ನೋಡೆ ಸತಿ, ನೀನು ಬಂದು ಕೇಳಿ ಸಾಕಾಗೋದು. ನೀನು ಕೋರ್ಟ್ ಕಂಟ್ಲೆ ನೋಟಿಸ್ ಕಂಟೆ ಯಾಕೆ ಬಂದೆ ನೀನು? ಬಂದು ನನಗೆ ಆಸ್ತಿ ಬೇಕು ಅಂತ ಕೇಳಿದ್ರೆ ನಾವು ಕೊಡೋಕ್ಕಿಲ್ಲ ಅಂತಿದ್ವವ. ಮಾದೇವ ಕಳ್ಸವನೆ, ಅತ್ತೆ ಅತ್ತೆಗೆ ಆಸ್ತಿ ಬೇಕಂತ ನೋಟಿಸ್ ಕಳ್ಸದೆ, ನಿಮ್ಮ ಮಡಿಕೊಳ್ಳೋದೇ ಬೇಡ, ಎಲ್ಲ ನುಣ್ಗೆ ಬರ್ಕೊಡಿ, ಅತ್ತೆ ಚೆನ್ನಾಗಿರಲಿ ಅಂತ. ನೀನು ಚೆನ್ನಾಗಿರು ಸಾಕು ಕಣ್ ಮಗ. ನಮಗೇನ ನಿನಗಿಂತೇನು ಆಸ್ತಿ ಮುಖ್ಯ ಅಲ್ಲ ನಮಗೆ. ನೀವು ನೀವು ಅವ್ವ ಮಕ್ಳು ಆಡ್ಕೊಂಡಿರ್ಬೋದು ಅಷ್ಟೇ. ನೀವು ಎಷ್ಟೇ ದೂರಿದ್ರೂ ನಾವು ನಮ್ಮ ಮನ್ಸಲ್ಲಿ ಏನದೆ ಅನ್ನೋದು ನಮಗೆ ಮಾತ್ರ ಗೊತ್ತು. ನಿನ್ನ ಕರಿಬೇಡ್ದು ಬೌನ್ಸ್ಬೇಡ್ದು ಅಂತ ನಮ್ಮಲ್ಲಿ ಇತ್ತಿತ್ತಿಲ್ಲ. ಅತ್ತೆ ಕೋಪ ಹೋಗಿತ್ತು, ಅದಕ್ಕೆ ಹಂಗೆ ಇದಾಯಿತು, ಅದಕ್ಕೆ ನೋಟಿಸ್ನೇ ಕಳ್ಸಾರ. ಆಯಿತು ಬಿಡು, ಮನ್ಸಲ್ಲಿ ಇರ್ತದೆ ಅದೇ ಆಗದೆ ಬಿಡು ಮಗ. ಈಗ ನಿನಗೇನು ಆಸ್ತಿ ತನಬೇಕು, ಯಾ ಕೋರ್ಟು ಕಚೇರಿ ಮುಖಾಂತರ ಹೋಗೋದು ಬೇಡ, ನೋಟಿಸ್ ಕಳ್ಸೋದು ಬೇಡ, ಸರಿಯಾ? ಅವೆಲ್ಲನೂ ಮಾನ ಮರ್ಯಾದೆಗೆ ಈಗ ಹೆಂಗೋ ತುಂಬಿದ ಮನೆ ಚೆನ್ನಾಗಿದ್ರು ಅಂದ್ಕೊಂಡು ಊರಲ್ಲೆಲ್ಲ ಹೊಗಳ್ತಾರೆ, ಉಗಿಸ್ಕೊಳಕ್ಕೆ ಇಷ್ಟ ಇಲ್ಲ. ನೀನು ಕೊಟ್ಟು ಆಸ್ತಿ ಅಂತ ನಾವು ಹೇಳೋಕ್ಕೂ ಇಲ್ಲ. ಇವತ್ತು ನನ್ನ ಹೆಸ್ರಲ್ಲಿ ಇರೋದು, ನನ್ನಿಂದ ನಿನಗೆ ಬರ್ಕೊಡ್ತೀನಿ. ನಮಗೆ ಒಂದು ಕುಂಟೆನೂ ಬೇಡ, ನಾಲ್ಕು ಎಕರೆ ಅಲ್ವಾ, ನಾಲ್ಕು ಎಕರೆ ನಿನ್ನ ಹೆಸ್ರಿಗೆ ಬರ್ಕೊಡ್ತೀವಿ, ನೀನು ಚೆನ್ನಾಗಿರು. ನಾವು ಯಾವತ್ತೂ ಆಸ್ತಿ ದುಡ್ಡಿಗೆ ಆಸೆ ಮಾಡಲಿಲ್ಲ ನಾವು. ಇನ್ನೊಬ್ರು ತಾವು ಮೋಸದಿಂದ ಕಿತ್ಕೋಬೇಕು ಅನ್ನೋ ಬುದ್ಧಿನೂ ನಮಗಿಲ್ಲ, ಸರಿಯಾ? ನಾನು ಈಗಲೂ ನನ್ನ ಆಸ್ತಿ ನನ್ನ ಹೆಸ್ರು ಬರೀರಿ ಅಂತ ಅಂದಿತ್ತಿಲ್ಲ ಅತ್ತೆಗೆ, ಅವ್ರು ಬಲವಂತಕ್ಕೆ ನಾನು ಒಪ್ಕೊಂಡಿದ್ದು ಅಷ್ಟೇ. ಅಂದರೆ ಯಾವತ್ತಿದ್ರು ನಮಗೆ ತಾನೇ ಇರೋ ಒಬ್ಬ ಮಗ, ಅವಳೇನು ಬಂದಾಳ ಅನ್ನೋ ಉದ್ದೇಶಕ್ಕೆ ನಾವು ಹಿಂಗೆ ಮಾಡಿದ್ದು ಅಷ್ಟು ಬಿಟ್ರೆ. ಇಲ್ಲಾಂದ್ರೆ ನಿನಗೆ ಅವತ್ತೇ ನಿನಗೆ ನಿನಗೆ ಈ ಆಸ್ತಿ ಮೇಲೆ ಆಸೆ ಇದೆ ಏನಿದ್ರೆ ಅವತ್ತೇ ಬರ್ಕೊಡವು ಕಣವ.
ನಿನಗಿಂತೇನು ಹೆಚ್ಚಾಗಿತ್ತಾ? ಅಯ್ಯೋ, ಅದಕ್ಕೆ ನನ್ನ ಅರ್ಥ ಮಾಡ್ಕೊಳ್ಳಿ ನೀವು. ದೇವ್ರಣೆಗೂ ಇಲ್ಲ ಕಣದ್ಕೆ. ಯಾವತ್ತು ಒಂದು ದಿವಸ ಕಮಲಕ್ಕ ಕಮಲಕ್ಕೂ ನಾನೇ ವಿಚಾರಿಸಿದ್ದು ಇರೋದು ಹೇಳ್ತೀನಿ. ಆಮೇಲಿಂದ ಅವಳನ್ನ ವಿಚಾರಿಸಿದಾಗ ಅವಳು ಕರ್ಕೊಂಡು ಹೋದ್ಲು ಲಾಯರ್ ಆಫೀಸ್ಗೆ. ಅವತ್ತೇ ಎಲ್ಲನೂ ಕೊಟ್ಬಿಟ್ಟು ಬಂದು ಕೊಟ್ಬಿಟ್ಟು ಬಂದಮೇಲೆ ಇವ್ರಿಗೆ ವಿಷಯ ಗೊತ್ತಾಗಿ ನಾನು ಕೂಡ ಜಗಳ ಮಾಡಿದ್ರು. ಆಮೇಲೆ ನನಗೇನು ಇವ್ರಿಗೆ ಬೇಡ ಅಂದಮೇಲೆ ನನಗೇನು ಅಂದ್ಕೊಂಡು ನಾನು ಸುಮ್ಮನೆ ಅದೇ ನಾನು ಆ ವಿಷಯ ಎತ್ನಿಲ್ಲ. ಅದೇನೋ ಕಾರಣ ದೇವ್ರಣ್ಗುವೆ
ಓ, ಈ ಮಳ್ಳು ನಾಟಕವ ನೀನು ಸೈನ್ ಹಾಕ್ತಾನೆಯ? ನೋಟಿಸ್ ಹೊಂಟೋದದ.
ರೀ ಹೇಳ್ತಲ್ವಾ, ದೇವ್ರಣೆಗೂ ನಾನು ಅವತ್ತೇ ಅವತ್ತು ಕಮಲಕ್ಕನ ಜೊತೆ ಹೋಗಿದ್ನಲ್ಲ ಅವತ್ತು.
ಸಾವಾಸ ನೋಡಿ, ಸಾವಾಸ ನಿನ್ನ ಸಾವಾಸಗಳು ಹೆಂಗೆ ಹಾಕೊಂಡಿದಿ ಅಂತ. ಬಾವ ಒಂದು ಮಾತು ಹೇಳ್ತೀನಿ ಕೇಳಿ. ನಾ ಇವಳು ಅವಳ ಬಾಯಲ್ಲಿ ಬಂದದೆ ಅವಳಿಗೆ ಆಸ್ತಿ ಬೇಕು ಅಂದ್ಬಿಟ್ಟು, ಸರಿಯಾ? ಅದೇನು ಅವಳ ಆಧಾರ್ ಕಾರ್ಡ್ ಅವಳ್ದು ಅದೇನೇನು ಡಾಕ್ಯುಮೆಂಟ್ಸ್ ಇದಾವೆ ಕಳಿಸ್ಕೊಡಿ, ಇವಳ ಹೆಸರಿಂದ ಅವಳಿಗೆ ಬರ್ಸ್ಕೊಡ್ತೀವಿ. ಅವತ್ತೇ ಸತ್ಕುಟ್ಟ ತಿಳ್ಕೊಬಿಡಿ. ಅವಳ ಪಾಲ್ಗೆ ನಮ್ಮ ಅಪ್ಪ ಅಪ್ಪನ ಮನೇನೋ ಸತ್ತೋಯ್ತು, ಬರಬೇಕು. ಹೊಲ ಹೆಂಗೋ ಬರ್ಸ್ಕೊಂಡಿರ್ತಾಳಲ್ಲ, ಹೊಲ್ತಾಗ ಬರಲಿ, ಆರಾಮ ಮಾಡ್ಕೊಳ್ಳಿ. ನಾನು ಮಾತ್ರ ನಾವು ಹೊಲ್ತಾಗ ತಲೆ ಹಾಕೋರು ಅಲ್ಲ. ಇವಳ ಮಕ ನೋಡೋಕ್ಕೂ ನಮ್ಗೆ ಇಷ್ಟ ಇಲ್ಲ.
ಅದೇ ಕಂಗಂದಿರಿ ಸುಮ್ಕಿರಿ, ಅಣ್ಣ ತಂಗಿ ಅನ್ನೋದು ಬಿಟ್ಟೋದದ್ರಿ.
ಯಾಕ್ಲೇ ಲೇ ಅವಳಿಗೆ ಇಷ್ಟ, ಅವಳು ಆಸ್ತಿ ತಕತ್ತಾಳೆ ಅಂತ ಹೊಟ್ಟೆ ಉರಿ ಎಲ್ಲ ಕಡೆ ನನಗೆ ಕರ್ಬುಲ್ ತಂದು ನಾನು ಹೇಳ್ತಾ ಇಲ್ಲ. ಕಂಬ್ಲಿ ನಂಬೋಳು ನಮ್ನ್ಯಾಕೆ ನಂಬಲಿಲ್ಲ ಅಂತ. ಇವಳು ತಪ್ಪು ಮಾಡಲಿಲ್ಲ ಅಂದಿದ್ರೆ ನಾವ್ಯಾಕೆ ಇದು ಮಾಡ್ತಿದ್ದೋ? ಹಾಂ, ನಮ್ಮ ಅವ್ವ ನಾ ಕರ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರಿಸ್ತಾಗ್ತಾನೆ ನಾನು ಏನಾದ್ರು ಮಾತಾಡ್ದ ಗೊತ್ತೋ ಗೊತ್ತಿಲ್ದಂಗೆ ಇದು ಮಾಡ್ಕೊಂಡಾಳೆ ಕಣ, ಸುಮ್ಮನೆ ತೆಪ್ಕಾತೆ ತಾನೆ. ನೀನೇನಾದ್ರು ಬೋದಿದ್ದ ಅವಳಿಗೆ? ತಪ್ಪು ಮಾಡ್ದವಳು ಅವಳೇ, ದ್ವೇಷ ಕಟ್ಕೊಂಡವಳು ಅವಳೇ. ಇವಾಗ ಸುಮ್ಮನೆ ಮಾತಾಡಿದ್ರೆ ಏನು ಪ್ರಯೋಜನ? ಯಾವುದಕ್ಕೆ ಪ್ರಯೋಜನ ಬಂದದ್ದು ಹೇಳು? ನೋಟಿಸ್ ಕಳ್ಸಾಗದೆ ಅಲ್ವಾ, ಅವಳು ತಕೊಳ್ಳಿ. ಏ ಬಾಬಾ ಕೇಳ್ಕೊಳ್ಳಿ, ಕೇಳ್ಕೊಳ್ರು ಬಾಬಾ. ಈಗ ಹೊಲನೇ ಸಾಕು, ಇಲ್ಲ ಮನೆಗಳು ಬೇಕು ಅವ್ರ ತಾತ. ನಾವು ನಾವೇನೋ ದೇವರು ಏನೋ ಒಂದು ದಾರಿ ತೋರಿ ನಾವು ಒಂದು ಮನೆ ತಗೊಂಡ್ವಿ, ಇವತ್ತು ಖಾಲಿ ಮಾಡಿ ಅಂದರೂ ಮಾಡ್ತೀವಿ. ದಯವಿಟ್ಟು ನೋಟಿಸು ಅದು ಇದು ಅಂತ ಕಳಿಸಿ ನಮ್ಮ ಮಾನ ಮರ್ಯಾದೆ ಬೀದಿಲಿ ಹರಾಜು ಹಾಕೋದು ಬೇಡ, ಸರಿಯಾ? ಅವ್ಳಿಗೆ ಏನು ಬೇಕೋ ತಗೊಳ್ಳಿ ಈಗಲೇ. ಅವೇನು ಆಧಾರ್ ಕಾರ್ಡು ಅದೋ ಇದೋ ಅವೇನು ಕಳ್ಸ್ಕೊಡಕ್ಕೆ ಹೇಳಿ, ರಿಜಿಸ್ಟ್ರ್ ಮಾಡ್ತೀವಿ. ಏನೋ ಊನ್ ಕೇಳಬೇಕಾಗಿಲ್ಲ, ನನ್ನ ಹೆಂಡ್ತಿ ಹೆಸ್ರಲ್ಲಿರೋದು ತಗೊಳ್ಳಿ ಅವಳೆಯ. ಅವಳೇ ಚೆನ್ನಾಗಿರಲಿ, ನಾವೇನು ಬೇಡ ಅನ್ನೋಕ್ಕಿಲ್ಲ, ಹೊಟ್ಟೆ ಉರಿ ಮಾಡೋಕ್ಕಿಲ್ಲ ನಾವು, ಚೆನ್ನಾಗಿರಲಿ. ಅವಳು ಕಮ್ಲಕ್ಕನೇ ಜಾಸ್ತಿ ಆಗೋದು ಇವಳಿಗೆ. ಕೆಂಪಕ್ಕ ಮಾಡಿತಿಲ್ವಲ್ಲ ಕರ್ದಿ, ಅದಕ್ಕೆ ಯಾವಾಗಾರೆ ಕರ್ದಿ ಇವಳನ್ನ ಬಡಿಸಿದ್ಲ. ಹೋದಾಗೆಲ್ಲ ಅವ್ರ ಮನೆಗೆ ಹೋಲಿ, ಅವ್ರ ಕುಟ್ಲೆ ನಂಟಿಸ್ತಾರೆ ಬೆಳೆಸ್ಕೊಳ್ಳಿ. ನನಗೂ ನಿನಗೂ ಜೋಡಿ ಅಂದ್ಕೊಂಡು ಅವ್ರ ಜೊತೆ ಇರಲಿ. ಬೀದಿ ತಂದು ನಿಲ್ಲಿಸ್ತಾಳಲ್ಲ, ಆಗ ಗೊತ್ತಾಯ್ತದೆ. ಸುಮ್ಮನೆ ಯಾಕೆ ಮಾತಾಡಬೇಕು? ಮಾತಾಡಿ ಏನು ಪ್ರಯೋಜನ ಬಾಬಾ, ಏನು ಪ್ರಯೋಜನ ಹೇಳಿ? ಅದು ಏನು ಮಾಡಬೇಕು ಅಂದ್ಕೊಂಡಿದ್ದಾಳು ಮಾಡಲಿ. ನೀವು ಕಳ್ಸ್ಕೊಡಿ ಬಾಬಾ ನೀವು. ಏ ಸುಮ್ಮನಿರಿ ಬಾಬಾ ನೀವು. ಅವಳೇನೋ ತಿಳುವಳಿಕೆಲ್ದಾಗ ಮಾತಾಡ್ತಾಳೆ ಅಂತ ನೀವೇ ಹಂಗೆ ಅನ್ನೀವ್ರಿ ನೀವು. ಉಂಕತೆ ಹೆಂಗತೆ ಬರ್ಸ್ಕೊಂಡಳು, ಎಂತೆ ಬರ್ಸ್ಕೊಂಡಳು?
ಬ್ಯಾಡಕಂದ್ ಬಿಡು ಜಯಣ್ಣ, ಬ್ಯಾಡಕಂದ್ ಬಿಡು. ನಮ್ಮ ಅಪ್ಪನ ಮನೇಲಿ ಕೊಡ್ನಿಲ್ಲ ಬಿಡ್ನಿಲ್ಲ ಅಂತ ನಮಗೆ ಒಂದೊಂದು ಮಾತು ಬರೋದು ಬೇಡ. ನಾವು ಇವಳು ನಿಜಕ್ಕೂ ಈ ಥರ ಬರ್ತಾಳೆ ಅಂದಿದ್ರೆ ಮಗ ಅವತ್ತೇ ಅದೇನು ಇವಳು ಪಾಲ್ಗೆ ಏನು ಬರ್ಬೇಕು ಬರ್ದು ಬಿಡವು ನಾವು. ಇವತ್ತು ಅತ್ತೆ ಮಾತು ಕಟ್ಕೊಂಡು ನನ್ನ ಹೆಸ್ರು ಮಾಡಿಸ್ಕೊಂಡಿರೋ ತಪ್ಪಿಗೆ ಇವತ್ತು ನಿಮಗೆ ಕೊಡ್ತೀವಿ, ನಮಗೆ ಬೇಡ. ಮಾದೇವ ಹೇಳ್ಬಿಟ್ಟವನೇ, ಯಾವುದೇ ಕಾರಣಕ್ಕೂ ಒಂದು ಕುಂಟನೂ ಮಡಿಕೋಬೇಡಿ, ಎಲ್ಲನೂ ಬರ್ಕೊಡಿ ಅತ್ತೆಗೆ ಚೆನ್ನಾಗಿರಲಿ ಅಂತ ಬರ್ಸ್ಕೊಳ್ಳಿ ಕಣಪ್ಪ. ನಮಗೇನು ದುರಾಸೆ ಇಲ್ಲ, ದುರಾಸೆ ದುರ್ಬುದ್ಧಿ ಇಲ್ಲಪ್ಪ. ನಮಗೆ ಗೇಕೆ ಸತ್ತಿ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊತೀವಿ, ಅಷ್ಟು ಬಿಟ್ರೆ ನಮ್ಗೆ ಇನ್ನೇನು ಬೇಡ. ಅಯ್ಯೋ, ನಾನು ನೋಟಿಸ್ ಕಳಿಸಿಲ್ಲ ಅಂತ ನಾನು ಹೇಳ್ತಾ ಇಲ್ವ ಅದಕ್ಕೆ ನಿಮಗೆ? ನೀವು ಹೇಳಿದ್ರೆ ನಮ್ಮ ನಂಬಕ್ಕೆ ಇಲ್ವಲ್ಲ ನೀವು? ದೇವ್ರಣಗೂ ಕಳಿಸಿಲ್ಲ.
ಕಳಿಸ್ತಾನೆ ಬೇರೆ ಸೈನ್ ಹಾಕ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ನಿನಗೆ. ಹಾಂ, ನೋಡು, ಎಲ್ಲಿಂದ ಎಲ್ಲಿಗಂಟ ಹೋಗಿದ್ದಿ. ನನ್ನ ತಂಗಿಗೆ ಒಂದು ಗೊತ್ತಾರು ಒಂದು ಗೊತ್ತಾಕಿಲ್ಲ, ಸಿಟಿಲಿ ಓಡಾಡಕ್ಕಿಲ್ಲ ಅವಳು ಅಂತಿದೆ. ಈಗ ಎಲ್ಲ ಕಲ್ತ್ಕೊಂಡಿದ್ಯಲ್ಲ, ಬುದ್ಧಿವಂತೆಯಾಗಿ ಹೋಗಿದೆ, ಅದಕ್ಕೆ ಕೇಸ್ ಕಂಟ ಹೋಗಿದ್ದಿ. ಅವತ್ತು ಅಂಬ್ಲಿ ಗಂಜಿ ಕುಡ್ಕೊಂಡಿದ್ದಾಗ ಚೆನ್ನಾಗೇ ಇದ್ದು ಪ್ರೀತಿ ವಿಶ್ವಾಸದಿಂದ. ಇವತ್ತು ಯಾವಾಗ ದುಡ್ಡು ದುರಾಸೆ ಬೆಳೀತು, ಇವತ್ತು ಯಾವ ಸಂಬಂಧಗಳಿಗೂ ಬೆಲೆ ಇಲ್ದಂಗೆ ಆಗದೆ. ಇರಲಿ ಇರಲಿ, ನಾವೇನೋ ಅಂದ್ಕೊಂಡಿದ್ದೋ, ಇರಲಿ ಬಿಡವ. ನಿನಗೆ ಬೇಕಾಗಿರೋದು ದುಡ್ಡು ಆಸ್ತಿ, ಅಷ್ಟು ಬಿಟ್ರೆ ನಿನಗೆ ಮನ್ಸತ್ತು ಬೆಲೆ ಕೊಡೋಕ್ಕಿಲ್ಲ ನೀನು ಅಂತ ಗೊತ್ತಾಯ್ತಲ್ಲ. ಇನ್ಯಾಕೆ ಬರೀ ಮಾತು? ನಿನ್ನ ಕುಟ್ ಇಷ್ಟು ಮಾತಾಡೋಕ್ಕೂ ನಂಗೆ ಇಷ್ಟ ಇಲ್ಲ ನನಗೆ. ಅದೇನು ಬರ್ಸ್ಕೋಬೇಕು ಬರ್ಸ್ಕೊ, ಸತ್ ಕುಟ ತಿಳ್ಕೊಬಿಡು, ಸತ್ ಕುಟ ಮುಗೀತು. ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ, ನಿಮ್ಮ ಅವ್ವ, ನಿಮ್ಮ ಅಪ್ಪ ಎಲ್ಲರೂ ನಿನ್ನ ಪಾಲು ಸತ್ತೋದ್ರು. ಯಾರು ಮಗಳು ಅಂದರು ನೀನು ಹೇಳಂಗಿಲ್ಲ, ಹೇಳ್ತೇವೆ ಕೇಳ್ಕೊ. ಯಾರು ತಂಗಿ ಅಂತ ಹೇಳಿದ್ರು, ನನ್ನ ಹೆಸ್ರು ಹೇಳಿದ್ರು ಸರ್ ಬರೋಕಿಲ್ಲ ಅದು. ಅಲ್ಲೇ ಸುಮ್ಮನೆ ರಿಜಿಸ್ಟರ್ ಮಾಡಿಸ್ಕೊಳಕಿಲ್ಲ, ಅಲ್ಲೇ ಬರ್ಕೊಟ್ಬಿಡ್ಬೇಕು. ಇವ್ರ ಸಂಬಂಧಕ್ಕೂ ನಮಗೂ ಯಾವುದೇ ಸಂಬಂಧನೂ ಇಲ್ಲ, ನೀವು ಅವರು ನಮಗೂ ಯಾವುದೇ ರಕ್ತ ಸಂಬಂಧನೂ ಇಲ್ಲ. ಈ ಯಾವಾಗ ಈ ಆಸ್ತಿ ನಮಗೆ ಸೇರ್ತೋ ಅವತ್ತಿಗೆ ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ ನೀನು ಒಂದು ಪತ್ರಕ್ಕೆ ಬರ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ನಾವು ಮಾತ್ರ ನಿನ್ನ ಸಂಸಕ್ಕೂ ಇಲ್ಲ, ನೀವು ನಿನ್ನ ಹತ್ರಕ್ಕೆ ಬರೋದು ಬೇಡ. ಓ ಆಸ್ತಿ ತಗೋತಾನೆ ತಗೋತಾಳೆ ಅಂದ್ಬಿಟ್ಟು ಹಿಂಗೆ ಹೊಟ್ಟೆ ಊರಿಗೆ ಹೇಳ್ತಾನೆ ಅನ್ಕೋಬೇಡ. ನನ್ನ ತಂಗಿ ಎಷ್ಟು ಮುಗ್ದುವ ಮುಗ್ದೆ ಅಂದ್ಕೊಂಡು ನಾನು ಎಷ್ಟು ಖುಷಿ ಪಡ್ತಿದ್ನೋ. ನನಗಿಲ್ದೋದ್ರು ನನ್ನ ತಂಗಿ ಚೆನ್ನಾಗಿರಲಿ ಅಂತ ಆಸೆ ಮಾಡ್ತಿದ್ದೆ. ನಿನಗೆ ಹತ್ತು ಲಕ್ಷ ದುಡ್ಡು ಕೊಟ್ಟಾಗ ಇರ್ತಾನೆ ನಮ್ಮ ಮನೆ ಜನ ಯಾರು ಏನಾರಂದ್ರೆ ಏನಾರಂದ್ರೆ ಹೇಳು. ಯಾಕೆ ನಮ್ಮ ಮನೆ ಮಗಳು ಚೆನ್ನಾಗಿರಲಿ, ಅವ್ರು ಕಷ್ಟಪಡಬಾರ್ದು ಅಂತಲೇ ಹೇಳಿದ್ದು ನಾವೇ. ಇವತ್ತು ನಮಗೆ ನೀನು ಈ ಥರ ಬುದ್ಧಿ ಕಲ್ಸಿದ ಮೇಲೆ ನಮಗೂ ಗೊತ್ತು ಕಲ್ಸೋಕ್ಕೆ ಬುದ್ಧಿ ನಿನಗೆ ಕಲಿಸ್ತೀವಿ, ಸರಿಯಾ? ನೀನು ಆಸ್ತಿ ಸಿಕ್ಬಿಡ್ತು, ಹಣ ಸಿಕ್ಬಿಡ್ತು ಅಂದ್ಬಿಟ್ಟು ನೀನು ಶ್ರೀಮಂತಿ ಆಗ್ನಿಲ್ಲ, ಸರಿಯಾ? ಸಂಬಂಧಗಳು ಕಳ್ಕತ್ತೀಯೇ, ಅದು ತಿಳ್ಕೊ ನೀನು. ಸುಮ್ಮನಿರಿ ಬಾಬಾ, ನೀವೇನಾದ್ರು ನೀವ್ರಂತೆ ನೀವು ಮುಖತೆ. ಓ ಸರಿ ಕಣ್ ಬಾಬಾ, ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ. ಸಂಬಂಧಗಳನ್ನ ಹಾಳು ಮಾಡ್ಕೊಂಡು ದುಡ್ಡು ಆಸ್ತಿಗೋಸ್ಕರ ನಾವು ಸತ್ತಾಗ ಇದ್ಬಿಟ್ಟು ಬಂದವ ಸಂಬಂಧಗಳಿಗೆ ಬರ್ತಾನೆಯಾ? ಇಲ್ಲ ಕತ್ ಬಿಡಿ ಬಾಬಾ, ಇದು ಮಿಕ್ ಮೀರೋಗದೆ, ನಾವು ಸುಮ್ಮನೆ ಮಾತಾಡೋಕೆ ಇಷ್ಟ ಇಲ್ಲ. ಅದೇನಿದು ಆಧಾರ್ ಕಾರ್ಡ್ ಗಿಧಾರ್ ಕಾರ್ಡ್ ಅವು ಏನೇನು ಬೇಕು ಫೋನ್ ಮಾಡ್ತೀನಿ ನಿಮಗೆ. ಎತ್ತಿರೋ ಎತ್ತಕ್ಕೆ ಫೋನ. ಅವಳ ಪಾಲ್ಗಂತೂ ನಾವು ಸತ್ತೋಗಿವಿ ಯಾವತ್ತೋ, ನಿಮ್ಮ ಪಾಲ್ಗಾರ ಬದುಕಿದವ ಹೆಂಗೆ ಹೇಳ್ಬಿಡಿ ಬಾಬಾ. ಯಾಕೆ ಬಾಬಾ ಯಾಕೆ ಹಿಂಗೆ ಮಾತಾಡಿರಿ ನೀವು? ನೋಡಿ ಬಾಬಾ, ನನ್ನ ಪಾಲ್ಗೆ ಯಾವತ್ತು ನೀವು ದೇವ್ರಾಗೆ ನಮಗೆ. ಇವ್ರು ಅವನು ಮಗಳು ಸೇರ್ಕೊಂಡು ಮನೆಯಿಂದ ಹಚ್ಚಿ ಕೊಡಿಸಿದಾಗ ನಿಮ್ಮ ನೀವು ನನಗೆ ಆಶ್ರಯ ಕೊಟ್ಟಿದ್ದೀರಿ, ಅದನ್ನ ಸಾಯಿಗಟ್ಲು ಮರೆಯಕ್ಕಿಲ್ಲ ನಾನು. ಯಾಕಂಗಂದ್ರಿ ಬಾಬಾ ನೀವು? ಯಾಕಂಗಂದ್ರಿ ನೀವು? ಇನ್ನೇನಂದ್ರ ಬಾಬಾ, ಇನ್ನೇನಂದರು? ನಮ್ದವ್ರು ಹೆಂಗೆ ಮೋಸ ಮಾಡಿದಾಗ, ಜೊತೆ ಹುಟ್ಟೋರು ಹಿಂಗೆ ಅನ್ಯಾಯ ಮಾಡಿದಾಗ ಯಾರಿಗೆ ಹೇಳ್ಬೇಕು ಬಾಬಾ? ಇವತ್ತಿನ ಕಾಲದಲ್ಲಿ ಯಾವಾಗಲೇ ಅಲ್ಲಿ ಹಾಂ ಅಪ್ಪನ ಮನೆ ಚೆನ್ನಾಗಿರಲಿ ಅಂತ ಹೆಣ್ಮಕ್ಳು ಹಾರೈಸ್ತಾರಲ್ಲ, ಅವತ್ತು ಅವತ್ತು ನಮ್ಮ ಹೆಣ್ಮಕ್ಳು ಗುಣ. ಆಸ್ತಿ ಬದುಕೋಸ್ಕರ ಸಂಬಂಧಗಳನ್ನೇ ಹಾಳು ಮಾಡ್ಕೊಳ್ಳೋವು, ಥೂ, ಅವ್ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ ಬಾಬಾ. ಅದೇನು ಮಾದೇವನ ಕೈಲಿ ಫೋನ್ ಮಾಡಿ ಕೇಳ್ಕೊಂಡು ಅದೇನು ಬೇಕು ಅಂತ ಹೇಳ್ತೀನಿ, ಕಳಿಸಿ. ಆ ನೋಟಿಸು ಪಾಟಿಸು ಕಳಿಸಿ, ನಮ್ಮ ಮಾನ ಮರ್ಯಾದೆ ಕಳೆಯೋದು ಬೇಡ. ಆದಷ್ಟು ಬಿರ್ನೆ ಬರ್ಕೊಡ್ತೀವಿ ಅಂತ ಹೇಳ್ಬಿಡಿ ಅವಳಿಗೆ. ಯಾಕೆ ಬರ್ತೀವಿ, ಗೊತ್ತಾಯ್ತತೆ. ಬಲೆ ಬಾ ಕೂತ್ಕೊಳ್ಳಿ ಬಾಬಾ, ಬಾ ಕೂತ್ಕೊಳ್ಳಿ, ಮಾತಾಡೋದ. ಮಾತಾಡೋದು ಇಲ್ಲ ಬಿಡೋದು ಇಲ್ಲ, ಬಿಡಿ ಬಿಡು ಬಾಬಾ. ಇನ್ನೇನು ಸುಮ್ಮನೆ ಯಾಕೆ ಮಾತಾಡಿ ಏನು ಪ್ರಯೋಜನ? ಯಾವ ಮಾತು ಬೇಡ, ಕತೆ ಬೇಡ, ಯಾವತ್ತೋ ಮಾತ್ಕೊಳ್ಳೋ ಸೊತ್ತೋಗವೆ. ಸುಮ್ಮನೆ ಕೆಣ್ಕಿ ಕೆಣ್ಕಿ ಅವೆಲ್ಲ ಇದು ಮಾಡೋದು ಬೇಡ, ಸುಮ್ಕಿರಿ. ಲೇ ಬಾ, ಗೊತ್ತಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.